ಶ್ರೀಮದ್ ಭಾಗವತ ತೃತೀಯ ಸ್ಕಂದ ಮುಂದುವರಿದ ಭಾಗ. ಕರ್ದಮ, ನೀನು ಈ ಕನ್ಯಾಮಣಿಯನ್ನು ಸ್ವೀಕರಿಸು. ಅವಳೊಡನೆ ನೀನು ಯಥೇಚ್ಛವಾಗಿ ಸಂಸಾರ ಮಾಡಿ ಒಂಬತ್ತು ಮಂದಿ ಕುಮಾರಿಯರನ್ನು ಪಡೆದು ಅವರನ್ನು ಮರೀಚಿ ಮೊದಲಾದವರಿಗೆ ಕೊಟ್ಟು ವಿವಾಹ ಮಾಡು. ಮತ್ತು ನಾನು ನಿನಗೆ ಇನ್ನೂ ಒಂದು ಹೆಚ್ಚು ಅನುಗ್ರಹ ಮಾಡುವೆನು, ಕೇಳು. ನಿನ್ನ ತಪಕ್ಕೆ ನಿನ್ನ ಪತ್ನಿಯ ಪಾವಿತ್ರತೆಗೂ ಮೆಚ್ಚಿ ನಿನ್ನಿಂದ ನಿನ್ನ ಪತ್ನಿಯಲ್ಲಿ ಕುಮಾರನಾಗಿ ನಾನೇ ಜನಿಸಿ ಬರುವೆನು ಎಂದು ಹೇಳಿ ಅದೃಶ್ಯನಾದನು. ಕರ್ದಮ ಋಷಿಯು ಸಂತೋಷಪಟ್ಟು ಪರಮಾತ್ಮನನ್ನು ವಂದಿಸುತ್ತಾ ಸ್ವಯಂಭೂ ಮಗುವಿನ ಆಗಮನವನ್ನೇ ಈಕ್ಷಿಸುತ್ತಲಿದ್ದನು. ಮರುದಿನವೇ ಸ್ವಯಂಭೂ ಮನುವು ತನ್ನ ಪತ್ನಿ ಪುತ್ರಿಯರೊಡನೆ ಸುವರ್ಣಾಲಂಕೃತವಾದ ರಥದಲ್ಲಿ ಕುಳಿತು ಕರ್ದಮ ಋಷಿಯ ಆಶ್ರಮಕ್ಕೆ ಬಂದನು. ನೈಸರ್ಗಿಕ ಸೌಂದರ್ಯದಿಂದ ಶೋಭಿಸುತ್ತಿರುವ ಆಶ್ರಮವನ್ನು ದೂರದಿಂದಲೇ ಕಾಣುತ್ತಾ ರಥವನ್ನು ಸಾಗಿಸತೊಡಗಿದ್ದನು. ಹಿಂದಕ್ಕೊಮ್ಮೆ ಇದ್ದ ಕರ್ದಮ ಋಷಿಯ ತಪಸ್ಸಿಗೆ ಸಂತೋಷಪಟ್ಟ ಶ್ರೀಹರಿಯು ಆನಂದ ಬಾಷ್ಪ ತುಂದಿಲನಾದಾಗ ಬಾಷ್ಪದ ಒಂದು ಬಿಂದು ಈ ಆಶ್ರಮದಲ್ಲಿ ಬಿದ್ದಿತು. ಅದೊಂದು ಅಲೌಕಿಕ ಸುಂದರ ಸರೋವರವೇ ಆಯಿತು. ಅದರಲ್ಲಿಯ ಜಲವು ಸ್ಫಟಿಕದಷ್ಟು ಸ್ವಚ್ಛವಾಗಿ ಹೊಳೆಯುತ್ತಲೂ ಅಮೃತದಷ್ಟು ರುಚಿಕರವೂ ಆದವು. ಇಲ್ಲಿ ಸ್ನಾನಾದಿಗಳನ್ನು ಮಾಡುವುದರಿಂದ ಸಕಲ ಪಾಪಗಳು ನಿವೃತ್ತವಾಗುವುದೆಂದು ಅಲ್ಲಲ್ಲಿಯ ಸನಿಯದ ಋಷಿಗಳು ನಿತ್ಯವೂ ಇಲ್ಲಿಗೆ ಬಂದು ಸ್ನಾನ ಸತ್ಕರ್ಮಾನುಷ್ಠಾನ ಮಾಡಿಕೊಂಡು ಹೋಗುತ್ತಿರುವರು. ಇದಕ್ಕೆ ಬಿಂದು ಸರೋವರವೆಂದು ಹೆಸರು. ಇದರ ದಂಡೆಯ ಮೇಲೆಯೇ ಕರ್ದಮ ಋಷಿಯ ಪರ್ಣಕುಟೀರವಿದೆ. ಬಿಂದು ಸರೋವರವನ್ನು ಸುತ್ತುವರಿದು ಸರಸ್ವತಿ ನದಿಯು ಹರಿದಿರುವುದರಿಂದ ಅದಕ್ಕೊಂದು ವಿಲಕ್ಷಣವಾದ ಸೊಬಗು ಬಂದಿದೆ. ಆಶ್ರಮದಲ್ಲಿ ಅನೇಕ ಫಲ ಪುಷ್ಪಗಳಿಂದ ತುಂಬಿದ ಗಿಡಬಳ್ಳಿಗಳು ರಮಣೀಯವಾಗಿದೆ. ವಿಧ ವಿಧದ ಪಕ್ಷಿಗಳ ಕಿಲಕಿಲ ಧ್ವನಿಯು ಪ್ರತಿಧ್ವನಿತವಾಗುತ್ತಿರುತ್ತದೆ. ಭ್ರಮರಗಳು ಝೇಂಕರಿಸುತ್ತವೆ. ಇತ್ತ ನವಿಲುಗಳು ನರ್ತಿಸುತ್ತಿವೆ. ಮಾಮರಗಳಲ್ಲಿ ಕೋಗಿಲೆಗಳ ಕುಕಿಲು, ಶುಕಪಿಕಗಳ ಮೋಹಕ ಸ್ವರವೂ ಕೇಳಬರುತ್ತಿದೆ. ಬಿಂದು ಸರೋವರದಲ್ಲಿ ಹಂಸ, ಕಾರಂಡ, ನೀರುಗೋಳಿ, ಸಾರಸ, ಚಕ್ರವಾಕ ಮೊದಲಾದ ಜಲಪಕ್ಷಿಗಳ ಇಂಪಾದ ಧ್ವನಿಗಳು ಕೇಳಬರುತ್ತಿವೆ. ಆಶ್ರಮದ ನಿಬಿಡವಾದ ಗಿಡಗಳ ಗುಂಪಿನಲ್ಲಿ ಸಿಂಹ, ಹುಲಿ, ಆನೆ, ಕಡವೆ, ಕಪಿ, ಕಸ್ತೂರಿ ಮೃಗ, ಚಿಗರೆ, ಸಾರಂಗಗಳು ತಮ್ಮ ಸಹಜವಾದ ವೈರತ್ವವನ್ನು ಮರೆತು ಸ್ವಚ್ಛಂದವಾಗಿ ವಿಹರಿಸುತ್ತಿವೆ. ಇಂಥ ರಮಣೀಯವಾದ ಆಶ್ರಮವನ್ನು ಸ್ವಯಂಭೂ ಮನುವು ಶತರೂಪೆ ಮತ್ತು ದೇವಹೂತಿಯರೊಡನೆ ಪ್ರವೇಶಿಸಿದನು. ಕರ್ದಮರನ್ನು ಕಂಡನು. ಜಟಾಜೂಟಧಾರಿಯು ನಾರು ವಸ್ತ್ರಭೂಷಿತನೂ ಆದ ಕರ್ದಮನು ಶ್ರೀಹರಿಯ ಸಾಕ್ಷಾತ್ ದರ್ಶನ ಪಡೆದದ್ದರಿಂದ ವಿಲಕ್ಷಣವಾದ ಕಾಂತಿಯಿಂದ ಶೋಭಿಸುತ್ತಾ ಕುಳಿತಿರುವುದನ್ನು ಕಂಡು ಸ್ವಯಂಭೂ ಮನುವು ಅವನಿಗೆ ನಮಸ್ಕಾರ ಮಾಡಿದನು. ಕರ್ದಮನು ಸ್ವಯಂಭೂವನ್ನು ಆದರದಿಂದ ಸ್ವಾಗತಿಸಿದನು. ಕುಳಿತುಕೊಳ್ಳಲು ಆಸನಗಳನ್ನು ಕೊಟ್ಟು ಆದರಾತಿಥ್ಯಗಳನ್ನು ನೀಡಿದನು. ಜಗತ್ತಿಗೆ ಮೊದಲನೆಯ ಸಾರ್ವಭೌಮನಾದ ನೀನು ಕ್ಷೇಮದಿಂದಿರುವೆಯಲ್ಲವೇ? ವರ್ಣಾಶ್ರಮ ಧರ್ಮ ಪರಿಪಾಲಿಸುತ್ತಾ ಪ್ರಜೆಗಳನ್ನು ಮಕ್ಕಳಂತೆ ಕಾಪಾಡುತ್ತಾ ದೇಶ ಸಂಚಾರದಲ್ಲಿರುವ ನಿನ್ನಂಥ ರಾಜರಿಂದ ದೇಶಕ್ಕೆ ಕಲ್ಯಾಣವಿರುವುದೆಂಬುದರಲ್ಲಿ ಸಂಶಯವಿಲ್ಲ.
ಈಗ ನೀನು ಇಲ್ಲಿಗೆ ಬಂದ ಕಾರಣವೇನು? ನನ್ನಿಂದ ಏನಾಗಬೇಕಾಗಿದೆ? ಅದನ್ನು ತಿಳಿಸಿದರೆ ನಡೆಸಿಕೊಡುವೆನು ಎನ್ನಲು ಸ್ವಯಂಭೂ ಮನುವು ಇಲ್ಲಿಗೆ ಬಂದ ಕಾರಣವು ಕರ್ದಮನಿಗೆ ಗೊತ್ತಿದ್ದರೂ ಅದು ಅವನಿಂದಲೇ ಹೊರಬೀಳಲೆಂದನು. ಮುನೀಂದ್ರ, ಮಾನವರ ರಕ್ಷಣೆಗೆ ಕ್ಷತ್ರಿಯರಾದ ನಮ್ಮನ್ನು ಸೃಷ್ಟಿಸಿದರೆ ವೇದಮಯನಾದ ತನ್ನನ್ನೇ ರಕ್ಷಿಸಲು ನಿಮ್ಮಂಥ ಯೋಗಿವರ್ಯರನ್ನು ಸೃಷ್ಟಿಸಿರುವನು. ನಿಮ್ಮನ್ನು ಆ ಪರಮಾತ್ಮನಿಂದ ವಿಧಿಸಲ್ಪಟ್ಟ ವರ್ಣಾಶ್ರಮ ಧರ್ಮಗಳನ್ನು ನೋಡಿಕೊಂಡು ಹೋಗುವುದು ನನ್ನಂಥವರ ಕರ್ತವ್ಯವಾಗಿದೆ. ಋಷಿವರ್ಯ, ನಿನ್ನ ಮಧುರ ವಚನಗಳಿಗೂ ನೀನು ನಮಗೆ ನೀಡಿದ ಸತ್ಕಾರಕ್ಕೂ ನಾನು ಕೃತಜ್ಞನಾಗಿದ್ದೇನೆ. ಈಗ ನಾನು ಇಲ್ಲಿಗೆ ಬಂದದ್ದು ವರಾನ್ವೇಷಣಕ್ಕಾಗಿ. ಇಗೋ, ಇಲ್ಲಿಗೆ ಬಂದವಳು ಇವಳೇ ನನ್ನ ಕುವರಿ. ಇವಳ ಹೆಸರು ದೇವಹೂತಿ. ತನ್ನ ಗುಣರೂಪ ಯೌವನಕ್ಕೆ ಸರಿಯಾಗಿ ಯೋಗ್ಯ ಪತಿಯನ್ನೇ ಅವಳು ಆಶಿಸುವುದು ಸಹಜ. ಒಮ್ಮೆ ನಾರದರು ನಮ್ಮಲ್ಲಿಗೆ ಬಂದಾಗ ನಿಮ್ಮ ತಪ ಪ್ರಭಾವವನ್ನು, ವಿದ್ಯಾ ಪಾಂಡಿತ್ಯವನ್ನು, ಸೌಂದರ್ಯವನ್ನು ಬಹಳವಾಗಿ ಹೊಗಳಿದರು. ಆಗಲೇ ಈ ನನ್ನ ಮಗಳು ವಿವಾಹವಾದರೆ ನಿಮ್ಮನ್ನೇ ಆಗುವುದು, ಇಲ್ಲದಿದ್ದರೆ ಇಲ್ಲ ಎಂದು ನಿಶ್ಚಯಿಸಿದಳು. ನಾನು ಅವಳ ಇಚ್ಛೆಯಂತೆ ನಡೆಯುವುದಾಗಿ ಸಂಕಲ್ಪಿಸಿ ನನ್ನ ಪತ್ನಿ ಸಹಿತವಾಗಿ ನಿಮ್ಮಲ್ಲಿಗೆ ಬಂದಿದ್ದೇನೆ. ದಯಮಾಡಿ ನೀವು ಈ ನನ್ನ ಕನ್ಯೆಯನ್ನು ನಿಮ್ಮ ಪತ್ನಿಯೆಂದು ಗ್ರಹಿಸಿ ನನಗೆ ಅನುಗ್ರಹ ಮಾಡಬೇಕು ಎಂದನು. ರಾಜೇಂದ್ರ, ನೀನು ನಿನ್ನ ಮಗಳನ್ನು ಬೇರೆಯವರಾರಿಗೂ ಕೊಡದೆ ನನಗೇ ಕೊಡುವುದಾಗಿ ಬಂದದ್ದರಿಂದ ಸಂತೋಷದಿಂದ ಇವಳ ಪಾಣಿಗ್ರಹಣ ಮಾಡುವೆನು. ಆದರೆ ನನ್ನದೊಂದು ಕರಾರು, ಇವಳಲ್ಲಿ ಸಂತಾನವಾಗುವವರೆಗೆ ಮಾತ್ರ ಸಂಸಾರ ಮಾಡಿಕೊಂಡು ಇರುವವನು. ಸಂತಾನವಾದೊಡನೆಯೇ ಇವಳನ್ನು ಬಿಟ್ಟು ನಾನು ನಿವೃತ್ತಿ ಮಾರ್ಗ ಹಿಡಿದು ದೂರಾಗಿ ಬಿಡುವೆನು. ಇದಕ್ಕೆ ನೀನು ಒಪ್ಪಿದರೆ ಆಗಲಿ ಎಂದನು. ಸ್ವಯಂಭುವು ಕರ್ದಮನ ಮಾತಿಗೆ ಒಪ್ಪಿದನು. ದೇವಹೂತಿ ಕರ್ದಮರ ವಿವಾಹವು ಬ್ರಾಹ್ಮಣ ಪದ್ಧತಿಯಂತೆ ಆಯಿತು. ಶತರೂಪೆಯು ಮಗಳಿಗೆ ಬೇಕಾದ ಉಡುಗೊರೆಗಳನ್ನು ಕೊಟ್ಟಳು. ಸ್ವಯಂಭುವು ಅಳಿಯನನ್ನು ಆಲಂಗಿಸಿ ಮಗಳನ್ನು ಅಗಲುವ ದುಃಖದಿಂದ ಕಣ್ಣೀರು ಸುರಿಸುತ್ತಾ ರಥವನ್ನೇರಿದರು. ಶತರೂಪೆಯು ಮಗಳಿಗೆ ಅನೇಕ ಉಪದೇಶದ ಮಾತುಗಳನ್ನು ಹೇಳಿ ಪರಮ ದುಃಖಿತಳಾಗಿ ಮಗಳನ್ನು ಬಿಟ್ಟು ಹೋಗುವ ಮನಸ್ಸಿಲ್ಲದೆ ಹೋಗಿ ರಥವನ್ನು ಕುಳಿತಳು. ಸ್ವಯಂಭೂ ಮನುವು ತನಗೆ ಯೋಗ್ಯ ಅಳಿಯ ದೊರೆತನೆಂದು ಸಂತೋಷಪಡುತ್ತಾ ಬರ್ಹಿಷ್ಮತಿ ನಗರವನ್ನು ಹೊಕ್ಕು ಎಪ್ಪತ್ತೊಂದು ಯುಗಗಳ ಕಾಲ ಪರಮಾತ್ಮನ ಧ್ಯಾನ, ಸತ್ಕರ್ಮಾನುಷ್ಠಾನ, ಪ್ರಜಾಪಾಲನೆ ಮೊದಲಾದ ಕಾರ್ಯಗಳಲ್ಲಿಯೇ ನಿರತನಾಗಿದ್ದನು. ಈತ ಆಶ್ರಮದಲ್ಲಿ ದೇವಹೂತಿಯು ತಾನು ರಾಜಕುಮಾರಿಯಾಗಿದ್ದರೂ ವಿನಯ, ಸೌಜನ್ಯ, ಮರ್ಯಾದೆ, ತಾಳ್ಮೆ, ಇಂದ್ರಿಯ ನಿಗ್ರಹ ಮೊದಲಾದವುಗಳಿಂದ ಯುಕ್ತಳಾಗಿ ಪತಿಯೇ ಪರದೈವವೆಂದು ನಂಬಿ ಅವರನ್ನು ಸದಾ ಸೇವಿಸತೊಡಗಿದಳು. ಅವನ ಮುಖಚರ್ಯೆಯಿಂದಲೇ ಅವನ ಮನದ ಇಂಗಿತವನ್ನರಿತು ಅವನಿಗೆ ಪ್ರೀತಿಯಾಗುವ ರೀತಿಯಲ್ಲಿ ವರ್ತಿಸುತ್ತಿದ್ದಳು. ಹೀಗೆ ಎಷ್ಟೋ ದಿನಗಳು ಉರುಳಿದವು. ದಾಂಪತ್ಯ ಸುಖದ ಬಯಕೆಯಿಂದಲೂ ಇಂದ್ರಿಯ ನಿಗ್ರಹದಿಂದಲೂ ಆಶ್ರಮದ ಕಠಿಣ ಜೀವನದಿಂದಲೂ ರಾಜಕುಮಾರಿಯ ಕೋಮಲ ದೇಹವು ಕಂದತೊಡಗಿತು. ಇದನ್ನೆಲ್ಲವನ್ನು ನೋಡಿ ಕರ್ದಮನ ಮನ ಕರಗಿತು. ಒಂದು ದಿನ ಹೀಗೆಯೇ ಕುಳಿತಿರಲಾಗಿ ಕರ್ದಮನು, ಪ್ರಿಯೇ, ನೀನು ಇಷ್ಟು ದಿನ ನನ್ನನ್ನು ಸೇವಿಸಿದ್ದಕ್ಕಾಗಿ ನಾನು ಬಹಳ ಸಂತೋಷಪಟ್ಟಿದ್ದೇನೆ. ಗೃಹಸ್ಥಾಶ್ರಮಿಯಾಗಿದ್ದರೂ ತಪಸ್ಸಿನಿಂದಲೂ ಭಗವಂತನ ಆರಾಧನೆಯಿಂದಲೂ ಅಗಣಿತವಾದ ಪುತ್ರ ಸಂಪತ್ತನ್ನು ಗಳಿಸಿದ್ದೇನೆ.
ಅದರಲ್ಲಿ ನಿನಗೂ ಅರ್ಧ ಪಾಲು ಇದ್ದೇ ಇರುವುದು. ಪತಿಪರಾಯಣಳಾದ ನಿನ್ನಂಥ ಸ್ತ್ರೀ ಸಿಗುವುದು ದುರ್ಲಭವು. ಸಮಸ್ತ ಲೋಕಗಳಲ್ಲಿ ದೊರಕಬಹುದಾದ ಸಕಲ ಸುಖೋಪಭೋಗಗಳನ್ನು ಕಂಡು ಭೋಗಿಸುವ ದಿವ್ಯ ದೃಷ್ಟಿಯನ್ನು ನಿನಗೆ ಕೊಡುವೆನು. ಪ್ರಿಯೇ, ನಿನ್ನ ಪಾತಿವ್ರತ್ಯದಿಂದ ನೀನು ಬಯಸಿದ್ದು ನಿನಗೆ ದೊರಕುವ ಸಿದ್ಧಿಯಾಗಿದೆ. ನೀನು ಮಹಾನ್ ಮಹಾನ್ ಚಕ್ರವರ್ತಿಗಳಿಗೂ ದುರ್ಲಭವಾದ ಸುಖ ಭೋಗಗಳನ್ನು ಭೋಗಿಸಬಹುದು ಎಂದನು. ನಾಥ, ಅಸಾಮಾನ್ಯ ತಪೋನಿಧಿಯಾದ ನೀನು ನಾಥ ಅಸಾಮಾನ್ಯ ತಪೋನಿಧಿಯಾದ ನೀನು ನನ್ನೊಡನಿರುವಾಗ ನನಗೆ ಯಾವುದರಿಂದ ಕೊರತೆಯಾಗಿದೆ? ಆದರೆ ದೇಹ ಧರ್ಮಕ್ಕೆ ಸರಿಯಾಗಿ ನನಗೆ ನಿನ್ನ ಸಂಗ ಸುಖದ ಬಯಕೆಯು ಬಹಳವಾಗತೊಡಗಿದೆ. ಅದನ್ನು ನೀನೇ ತೃಪ್ತಿಪಡಿಸಬೇಕು ಮತ್ತು ನನಗೆ ಸಂತಾನವನ್ನು ನೀಡು. ಇದಕ್ಕಾಗಿ ಬೇಕಾಗುವ ಸಕಲ ಸುಖೋಪಭೋಗಗಳ ಸಾಮಗ್ರಿಯನ್ನು ಒದಗಿಸು. ಈ ಬಯಕೆಯಿಂದಲೇ ನನ್ನ ದೇಹವು ಕಂದಿದೆ ಎಂದು ಬಹು ವಿನಯದಿಂದ ಪ್ರಾರ್ಥಿಸಿದಳು. ಪತ್ನಿಯ ಮಾತಿಗೆ ಪ್ರಸನ್ನನಾಗಿ ಕರ್ದಮ ಋಷಿಯು ನಕ್ಕು ಬಿಟ್ಟನು. ತನ್ನಲ್ಲಿಯ ತಪೋ ಯೋಗ ಸಾಮರ್ಥ್ಯದಿಂದ ಒಂದು ಬಹು ದೊಡ್ಡದಾದ ಮತ್ತು ಅಮೌಲ್ಯವಾದ ವಿಮಾನವನ್ನೇ ತಯಾರಿಸಿದನು. ವಿಮಾನದ ಸುತ್ತಲೂ ರತ್ನಕಂಬಳಿ ಇರುವುವು. ನೋಡಿದ್ದಲ್ಲೆಲ್ಲ ದೇವಯೋಗ್ಯವಾದ ಭೋಗ್ಯ ಸಾಮಗ್ರಿಗಳನ್ನೇ ಇಟ್ಟಿರುವರು. ಚಿತ್ರ ವಿಚಿತ್ರ ಧ್ವಜಗಳನ್ನು ಅಲ್ಲಲ್ಲಿ ಕಟ್ಟಿರುವರು. ರೇಷ್ಮೆಯ ಬಣ್ಣ ಬಣ್ಣದ ಅರಿವೆಗಳನ್ನು ತೂಗಿಬಿಟ್ಟಿರುವರು. ಅಲ್ಲಲ್ಲಿ ಪುಷ್ಪಗುಚ್ಛಗಳನ್ನು ನೆಟ್ಟಿರುವರು. ವಿಮಾನದಲ್ಲಿ ಅನೇಕ ಅಂತಸ್ತುಗಳಿರುವುವು. ಅಲ್ಲಿ ಮೋಹಕ ಶಯ್ಯಾಗೃಹಗಳಿವೆ. ಆ ಗೃಹಗಳ ನಡುವೆ ಚಿನ್ನದ ಮಂಚಗಳು ಶೋಭಿಸುತ್ತವೆ. ಬೀಸಣಿಕೆಗಳು ತಾವಾಗಿಯೇ ಬೀಸುತ್ತಿರುವುವು. ಮಂಚಗಳ ಮೇಲೆ ಹಂಸತೂಲಿಕಾ ತಲ್ಪಗಳನ್ನು ಹಾಸಿದ್ದಾರೆ. ಇಂದ್ರನೀಲದ ನೆಲಗಟ್ಟು, ಹವಳದ ಹೊಸ್ತಿಲು, ವಜ್ರದ ಬಾಗಿಲುಗಳು, ಇಂದ್ರನೀಲದ ಗೋಪುರಗಳು, ಅವುಗಳ ಮೇಲೆ ಸುವರ್ಣ ಕಲಶಗಳು, ಶಯ್ಯಾಗೃಹಗಳಿಗೆ ವಜ್ರದ ಗೋಡೆಗಳು, ಚಿನ್ನದ ತೋರಣಗಳು ಇರುವುವು. ವಿಮಾನದಲ್ಲಿ ವಿಹಾರ ಸ್ಥಾನ, ವಿಶ್ರಾಂತಿ ಸ್ಥಳ, ಶಯನಗೃಹ, ಪಡಸಾಲೆ, ಅಂಗಳ ಮೊದಲಾದವುಗಳಿರುವುವು. ಇಂಥ ವಿಮಾನವು ತನ್ನ ತಪ ಪ್ರಭಾವದಿಂದ ಉಂಟಾದದ್ದನ್ನು ಕಂಡು ಸ್ವತಃ ಕದರ್ಮನೇ ಆಶ್ಚರ್ಯಚಕಿತನಾದನು. ತನ್ನ ಪತ್ನಿಯ ಕರಪಿಡಿದು, ದೇವಿ, ನೀನು ಈ ವಿಮಾನದಲ್ಲಿ ಕೂರುವ ಮೊದಲು ಬಿಂದು ಸರೋವರದಲ್ಲಿ ಸ್ನಾನ ಮಾಡಿ ನಡೆ ಎಂದು ಅಲ್ಲಿಗೆ ಕರೆದೊಯ್ದನು. ದೇವಹೂತಿಯು ಇದ್ದಕ್ಕಿದ್ದಂತೆಯೇ ಬಿಂದು ಸರೋವರದಲ್ಲಿ ಇಳಿದು ಮುಳುಗಿದೊಡನೆಯೇ ಪಾತಾಳದಲ್ಲಿರುವಂತೆ ತೋರುವ ಒಂದು ಭವ್ಯ ಪ್ರಾಸಾದವು ಕಂಡಿತು. ಆ ಪ್ರಾಸಾದದಲ್ಲಿ ತಾನಿರುವಂತೆ ಕಂಡಿತು. ಕೂಡಲೇ ಸಾವಿರಾರು ಎಳೆ ವಯಸ್ಸಿನ ಸುಂದರಿಯರು ಓಡುತ್ತಾ ಬಂದು ದೇವಹೂತಿಯ ಸುತ್ತಲೂ ನೆರೆದರು. ದೇವಿ, ನಾವೆಲ್ಲರೂ ನಿನ್ನ ಸೇವಕರು, ನಮ್ಮಿಂದ ಸೇವೆಯನ್ನು ಸ್ವೀಕರಿಸಬೇಕು ಎಂದು ಪ್ರಾರ್ಥಿಸಿದರು. ದೇವಹೂತಿಯ ಕೊಳೆತ ನಾರು ಬಟ್ಟೆಗಳನ್ನು ತೆಗೆದು ಪರಿಮಳಯುಕ್ತವಾದ ಎಣ್ಣೆಯನ್ನು ಮೈಗೆ ಪೂಸಿದರು. ಅಭ್ಯಂಗ ಸ್ನಾನ ಮಾಡಿಸಿದರು. ತಲೆ ಕೂದಲುಗಳನ್ನು ದೇಹವನ್ನು ಒರೆಸಿ ಪೀತಾಂಬರವನ್ನು ಉಡಿಸಿದರು. ಸರ್ವ ಅವಯವಗಳಿಗೂ ರತ್ನಖಚಿತ ಸುವರ್ಣಾಲಂಕಾರಗಳನ್ನು ತೊಡಿಸಿದರು. ಕಂಠಕ್ಕೆ ಥಳಥಳಿಸುವ ಸುವರ್ಣಹಾರವನ್ನು ಹಾಕಿದರು. ಉನ್ನತ ಕುಚಗಳನ್ನು ದುಕೂಲದಿಂದ ಬಿಗಿದರು. ಟೊಂಕಕ್ಕೆ ಚಿನ್ನದ ಡಾಬು, ಮುತ್ತಿನ ಗುಚ್ಛಿಗಳನ್ನು ಕಟ್ಟಿದರು. ಕಾಲಂದುಗ್ಗಿಗಳನ್ನು ಕಾಲಿಗೆ ತೊಡಿಸಿದರು. ನಿಲುಗನ್ನಡಿಯನ್ನು ತಂದು ಎದುರಿಗಿಟ್ಟರು.
ದೇವಹೂತಿಯು ತನ್ನ ಪ್ರತಿಬಿಂಬವನ್ನು ನೋಡಿ ತಾನೇ ಅಚ್ಚರಿಗೊಂಡಳು. ಸೊರಗಿ ಕಂದಿದ್ದ ದೇಹವು ತುಂಬಿಕೊಂಡು ತೇಜಪುಂಜವಾಯಿತು. ಸೌಂದರ್ಯದ ಸೊಬಗಿನಿಂದ ಉಬ್ಬಿರುವಳೆಂಬಂತೆ ಅನಿಸಿತು. ಕಾಮನ ಬೆಲ್ಲಿನಂತಹ ಹುಬ್ಬುಗಳು, ದಾಳಿಂಬ ಬೀಜಗಳಂತಿರುವ ದಂತಗಳು, ಕಮಲದ ಮೊಗ್ಗಿನಂತಿರುವ ಕುಡಿಗಣ್ಣಿನ ಸೊಬಗು, ಹಣೆಯ ಮೇಲೆ ಹಾರಾಡುವ ಮುಂಗುರುಳುಗಳಿಂದ ಕೂಡಿದವಳಾಗಿ ತನ್ನ ಇಡೀ ದೇಹವನ್ನು ಕನ್ನಡಿಯಲ್ಲಿ ನೋಡಿ ತನ್ನನ್ನು ತಾನೇ ಮೋಹಗೊಂಡು ಪತಿದೇವನನ್ನು ನೆನೆದಳು. ತಕ್ಷಣ ಕರ್ದಮನು ಅವಳ ಬಳಿಯಲ್ಲಿಯೇ ಬಂದು ನಿಂತನು. ಆಮೇಲೆ ಕರ್ದಮನು ದೇವಹೂತಿಯನ್ನು ಒಂದು ಸರೋವರದಿಂದ ಮೇಲಕ್ಕೆ ಕರೆದು ತಂದು ಅವಳೊಡನೆ ತನ್ನ ಅಮೂಲ್ಯವಾದ ವಿಮಾನವನ್ನೇರಿದನು. ಕರ್ದಮನು ದೇವಹೂತಿಯೊಡನೆ ವಿಮಾನಾರೂಢನಾಗಿ ಆಕಾಶದಲ್ಲಿ ಸಂಚರಿಸುತ್ತಾ ಅಷ್ಟದಿಕ್ಪಾಲಕರ ಕ್ರೀಡಾಸ್ಥಾನವೂ ಕಾಮೋದ್ರಿಕ್ತ ಮಾರುತ ಸಂಚಾರ ಸ್ಥಳವೂ ಆದ ಮೇರು ಪರ್ವತದ ಗುಹೆಗಳಲ್ಲಿ ಬಂದು ಅಲ್ಲಿ ವಿಹರಿಸುತ್ತಾ ತನ್ನ ಪತ್ನಿಯನ್ನು ಭೋಗಿಸುತ್ತಾ ಸುಖಿಸಿದನು. ಆಮೇಲೆ ಮಾನಸ ಸರೋವರದಲ್ಲಿ ಇಳಿದು ಅವಳೊಡನೆ ಜಲಕ್ರೀಡೆಯಾಡಿದನು. ಆಮೇಲೆ ಅನೇಕ ದೇವತೆಗಳ ಉದ್ಯಾನಗಳಿಗೆ ಹೋಗಿ ಅವಳನ್ನು ತೃಪ್ತಿಪಡಿಸಿದ್ದಲ್ಲದೆ ತಾನೂ ಸಂಸಾರ ಸುಖವನ್ನು ಸವಿದನು. ಈ ರೀತಿ ಕರ್ದಮನು ದೇವಹೂತಿಯೊಡನೆ ಅನೇಕ ವರ್ಷಗಳವರೆಗೆ ಕ್ರೀಡಿಸುತ್ತಾ ಎಲ್ಲ ದೇವಲೋಕಗಳನ್ನು ರಮ್ಯ ಸ್ಥಳಗಳನ್ನು ತೋರಿಸುತ್ತಾ ಅಖಂಡನಾಗಿ ಅವಳೊಡನೆ ಸಂಸಾರ ಸುಖ ಸಾಗರದಲ್ಲಿ ಈಜಾಡಿದನು. ತನ್ನ ವೀರ್ಯದಲ್ಲಿ ಒಂಬತ್ತು ಭಾಗಗಳನ್ನು ಮಾಡಿ ತನ್ನ ಪತ್ನಿಯ ಗರ್ಭದಲ್ಲಿ ಇರಿಸಿದನು. ಆಶ್ರಮಕ್ಕೆ ತಿರುಗಿ ಕರೆತಂದನು. ದೇವಹೂತಿಯು ತನ್ನ ಇಡೀ ಜೀವನದಲ್ಲಿಯೇ ಭೋಗಿಸಲು ಶಕ್ಯವಿಲ್ಲದಷ್ಟು ದಾಂಪತ್ಯ ಸುಖ ಭೋಗಿಸಿ ಒಂಬತ್ತು ಕನ್ಯೆಯರಿಗೆ ತಾಯಿಯಾದಳು. ಆಗ ಅವಳಿಗೆ ಮತ್ತೆ ದುಃಖವು ಆವರಿಸಿತು. ಯಾಕೆಂದರೆ ತನ್ನ ಪತಿಯು ತನ್ನನ್ನು ಬಿಟ್ಟು ಹೋಗುವ ಹವಣಿಕೆಯಲ್ಲಿದ್ದುದನ್ನು ಕಂಡಳು. ಆಗ, ನಾಥ, ವಿವಾಹ ಕಾಲದ ಮಾತಿನ ಪ್ರಕಾರ ನೀನು ನನ್ನನ್ನು ಬಿಟ್ಟು ಹೋದರೆ ನಾನು ಅನಾಥಳಾಗುವೆನು. ಆದ್ದರಿಂದ ನನ್ನ ಬಿನ್ನಹವನ್ನು ಮನ್ನಿಸು ಮತ್ತು ನೀನು ಹೊರಟು ಹೋದ ಮೇಲೆ ನನ್ನನ್ನು ರಕ್ಷಿಸುವವರಾರು? ಆದುದರಿಂದ ನನಗೊಂದು ಪುತ್ರ ಸಂತಾನವನ್ನು ನೀಡು. ನಾಥ, ನನಗೆ ಇದಕ್ಕಿಂತಲೂ ಬಲವಾದ ಒಂದು ವಿಷಯವು ವೇದನೆಯನ್ನುಂಟು ಮಾಡುತ್ತಿದೆ. ಅದೇನೆಂದರೆ ನಾನು ನಿನ್ನಂಥ ಯೋಗ್ಯವರೇಣ್ಯನ ಕರಪಿಡಿದರೂ ಮುಕ್ತಿ ಸಾಧನೆಯ ಉಪದೇಶವನ್ನು ನಿನ್ನಿಂದ ತೆಗೆದುಕೊಳ್ಳಲಿಲ್ಲ. ಕೇವಲ ವಿಷಯ ಸುಖದಲ್ಲಿಯೇ ಕಾಲ ಕಳೆದೆನು. ಇದನ್ನು ನೀನು ನೀಡು ಎಂದಳು. ಕರ್ದಮನು ಸಂತುಷ್ಟನಾಗಿ ನಕ್ಕನು. ಪ್ರಿಯೇ, ನೀನು ಮಹಾಪತಿವ್ರತೆ. ಆ ಧರ್ಮದಿಂದ ಈಗಾಗಲೇ ಅಖಂಡವಾದ ಪುಣ್ಯರಾಶಿಯನ್ನೇ ಗಳಿಸಿರುವೆ. ಇದರ ಪ್ರಭಾವದಿಂದ ನಿನ್ನ ಉದರದಲ್ಲಿ ಶ್ರೀಹರಿಯೇ ಅವತರಿಸಿ ಬರುವನು. ಅವನಿಂದಲೇ ನೀನು ಉಪದೇಶ ಹೊಂದಿ ಜೀವನ್ಮುಕ್ತಳಾಗು. ಮತ್ತು ದೇವಿ, ನಿನ್ನಿಚ್ಛೆಯಂತೆ ಈ ಮಕ್ಕಳು ದೊಡ್ಡವರಾಗುವವರೆಗೆ ನಾನು ನಿನ್ನೊಡನೆ ಇರುವೆನು. ಇವರ ವಿವಾಹವನ್ನು ಜರುಗಿಸಿ ನಿನಗೆ ಪುತ್ರನನ್ನು ನೀಡಿ ನಿನ್ನ ಅಪ್ಪಣೆ ಪಡೆದು ಹೋಗುವೆನು, ತಿಳಿಯಿತೇ ಎಂದನು.
ದೇವಹೂತಿಯು ಅತ್ಯಂತ ತೃಪ್ತಳಾಗಿ ಸುಖದಿಂದ ಕಾಲ ಕಳೆಯತೊಡಗಿದಳು. ಯಾವಾಗಲೂ ಪರಮಾತ್ಮನ ಧ್ಯಾನದಲ್ಲಿಯೇ ಇದ್ದು ಪತಿಭಕ್ತಿ ಪರಾಯಣಳಾಗಿ ಅನೇಕ ವರ್ಷಗಳನ್ನು ಕಳೆದಳು. ದೇವಹೂತಿಯು ಗರ್ಭಧರಿಸಿದಳು. ನವಮಾಸಗಳನ್ನು ಕಳೆದು ಒಂದು ಶುಭ ಮುಹೂರ್ತದಲ್ಲಿ ಗಂಡು ಮಗುವಿಗೆ ಜನ್ಮವಿತ್ತಳು. ಆಗ ಆಕಾಶದಲ್ಲಿ ದೇವದೊಂದುಭಿಗಳು ಮೊಳಗಿದವು. ಗಂಧರ್ವರು ಗಾಯನವನ್ನು ಮಾಡಿದರು. ಅಪ್ಸರೆಯರು ನರ್ತಿಸಿದರು. ದೇವತೆಗಳೆಲ್ಲರೂ ಜಯ ಜಯಕಾರ ಮಾಡುತ್ತಾ ಪುಷ್ಪವೃಷ್ಟಿಯನ್ನು ಕರೆದರು. ಸತ್ಯಲೋಕದಿಂದ ಸಾಕ್ಷಾತ್ ಬ್ರಹ್ಮದೇವರು ಮರೀಚಿ ಮೊದಲಾದ ಮಹಾನ್ ಮಹಾನ್ ದೇವ ಋಷಿಗಳೊಡನೆ ಕರ್ದಮನಾಶ್ರಮಕ್ಕೆ ಬಂದರು. ಈ ಮಗುವು ಸಾಕ್ಷಾತ್ ಶ್ರೀಹರಿಯ ಅವತಾರವೆಂದು ಅರಿತಿದ್ದರಿಂದ ಅಖಂಡವಾಗಿ ಸ್ತೋತ್ರ ಮಾಡಲು ಬಂದರು. ಮಗನೇ ಕರ್ದಮ, ನೀನು ನನ್ನ ವಚನವನ್ನು ಪಾಲಿಸಿ ಗೃಹಸ್ಥಾಶ್ರಮಿಯಾಗಿ ಪ್ರಜೋತ್ಪತ್ತಿ ಕಾರ್ಯ ಕೈಕೊಂಡದ್ದಕ್ಕಾಗಿ ನನಗೆ ಬಹಳ ಸಂತೋಷವಾಯಿತು. ಈ ನಿನ್ನ ಪುತ್ರಿಯರನ್ನೆಲ್ಲ ಇಲ್ಲಿಯ ಋಷಿಗಳಿಗೆ ಕೊಟ್ಟು ಕನ್ಯಾದಾನ ಮಾಡು ಮತ್ತು ನೀನು ನನ್ನ ಮಾತಿನಂತೆ ನಡೆದು ಘನಘೋರವಾದ ತಪವನ್ನಾಚರಿಸಿದ್ದರಿಂದ ನಿನಗೆ ಪರಮಾತ್ಮನೇ ಪುತ್ರನಾಗಿ ಜನಿಸಿದನು. ನಿನಗೆ ಇನ್ನೂ ಪುನರ್ಜನ್ಮವಿಲ್ಲ ಎಂದು ಬ್ರಹ್ಮದೇವರು ದೇವಹೂತಿಯ ಕಡೆಗೆ ಹೊರಳಿದರು. ಮನುಪುತ್ರಿ, ನಿನ್ನ ಪಾತಿವ್ರತ್ಯ ಪ್ರಭಾವಕ್ಕೂ ನೀನು ಕೈಗೊಂಡ ವ್ರತ ನಿಯಮಾದಿಗಳಿಗೂ ಸಂತುಷ್ಟನಾಗಿ ಶ್ರೀಹರಿಯೇ ನಿನಗೆ ಮಗನಾಗಿದ್ದಾನೆ. ಅವನು ಕಪಿಲ ಮಹಾಮುನಿ ಎಂಬ ಹೆಸರಿನಿಂದ ಪ್ರಸಿದ್ಧನಾಗುವನು. ಅವನೇ ನಿನಗೆ ಉಪದೇಶ ಮಾಡುವನು. ನಿನಗೆ ಇದೇ ಜನ್ಮದಲ್ಲಿಯೇ ಮುಕ್ತಿ ಲಭಿಸುವುದು. ತನ್ನ ಮಗನನ್ನು ಸೊಸೆಯನ್ನು ಆಶೀರ್ವದಿಸಿ ಕಪಿಲ ನಾಮಕ ಪರಮಾತ್ಮನಿಗೆ ಪ್ರದಕ್ಷಿಣೆ ನಮಸ್ಕಾರಗಳನ್ನು ಅರ್ಪಿಸಿ ಬ್ರಹ್ಮನು ಸನಕ ಸನತ್ಕುಮಾರಾದಿಗಳಿಂದಲೂ ನಾರದ ಮೊದಲಾದ ತನ್ನ ಪರಿವಾರದೊಡನೆ ಸತ್ಯಲೋಕಕ್ಕೆ ಹೋದನು. ಇತ್ತ ಕರ್ದಮ ಋಷಿಯು ತನ್ನ ಒಂಬತ್ತು ಕನ್ಯೆಯರನ್ನು ಒಂಬತ್ತು ಋಷಿಗಳಿಗೆ ವಿವಾಹ ಮಾಡಿ ಧಾರೆ ಎರೆದುಕೊಟ್ಟನು. ಒಂದು ಕಲೆಯನ್ನು ಮರೀಚಿಗೆ, ಎರಡು ಅನಸೂಯೆಯನ್ನು ಅತ್ರಿಗೆ, ಶ್ರದ್ಧೆಯನ್ನು ಅಂಗೀರಸನಿಗೆ, ಹವಿರ್ಭೂವನ್ನು ಪುಲಸ್ತ್ಯನಿಗೆ, ರತಿಯನ್ನು ಪುಲಹನಿಗೆ, ಕ್ರಿಯೆಯನ್ನು ಕೃತುವಿಗೆ, ಖ್ಯಾತಿಯನ್ನು ಭೃಗು ಋಷಿಗೆ, ಅರುಂಧತಿಯನ್ನು ವಸಿಷ್ಠನಿಗೆ, ಶಾಂತಿಯನ್ನು ಅಥರ್ವನಿಗೆ ಕೊಟ್ಟು ವಿವಾಹ ಮಾಡಿದನು. ಮಕ್ಕಳು ಅಳಿಯಂದಿರಿಗೆಲ್ಲ ಯಥೇಚ್ಛವಾದ ಉಡುಗೊರೆಯನ್ನು ಕೊಟ್ಟು ಸತ್ಕರಿಸಿ ಸಂತೋಷಪಡಿಸಿದನು. ಅವರವರು ತಮ್ಮ ತಮ್ಮ ಪತ್ನಿಯರೊಂದಿಗೆ ತಮ್ಮ ತಮ್ಮ ಆಶ್ರಮಗಳಿಗೆ ತೆರಳಿದರು. ಆಮೇಲೆ ಕರ್ದಮನು ತನ್ನ ಮಗುವನ್ನು ಏಕಾಂತ ಸ್ಥಳಕ್ಕೆ ಎತ್ತಿಕೊಂಡೊಯ್ದು ಅಲ್ಲಿ ಕೊಂಡಿರಿಸಿ ಅವನಿಗೆ ಪ್ರದಕ್ಷಿಣೆ ನಮಸ್ಕಾರಗಳನ್ನು ಅರ್ಪಿಸಿ ಅವರನ್ನು ಅಖಂಡವಾಗಿ ಸ್ತೋತ್ರ ಮಾಡಿದನು. ಕೊನೆಗೆ ತನಗೆ ಸಂಸಾರ ಬಿಟ್ಟು ತೆರಳಲು ಕಪಿಲನಿಂದ ಅಪ್ಪಣೆಯನ್ನು ಪಡೆದು ತಿರುಗಿ ಮನೆಗೆ ಕರೆತಂದನು. ಕೂಡಲೇ ಕರ್ದಮ ಋಷಿಯು ಮೌನ ವ್ರತ ಧಾರಣ ಮಾಡಿದನು. ಸಕಲ ಐಶ್ವರ್ಯದಿಂದ ತುಂಬಿದ ತನ್ನ ಆಶ್ರಮವನ್ನೂ ಮಡದಿಯನ್ನೂ ತೊರೆದನು. ಕೇವಲ ಪರಬ್ರಹ್ಮ ಸ್ವರೂಪದಲ್ಲಿಯೇ ಮನಸ್ಸನ್ನಿಟ್ಟು ಹೊರಟು ಹೋದನು. ಅರಣ್ಯದಲ್ಲಿ ಏಕಾಂತ ಸ್ಥಳದಲ್ಲಿದ್ದು ತಪವನ್ನು ಗೈದು ಮುಕ್ತಿಗೆ ತೆರಳಿದನು. ಇತ್ತ ಆಶ್ರಮದಲ್ಲಿ ದೇವಹೂತಿ ಕಪಿಲ ಇಬ್ಬರೇ ಇದ್ದರು. ಅನೇಕ ದಿವಸಗಳು ಕಳೆಯುತ್ತಿರಲು ಒಂದು ದಿವಸ ಕಪಿಲ ಮುನಿಯು ಬಿಂದು ಸರೋವರದಲ್ಲಿ ಸ್ನಾನ ಮಾಡಿ ಸುಖಾಸೀನನಾಗಿ ಕುಳಿತಿದ್ದನು. ಇದನ್ನು ದೇವಹೂತಿಯು ನೋಡಿದಳು. ತನ್ನ ಕುಮಾರನು ಸಾಕ್ಷಾತ್ ಪರಮಾತ್ಮನೆಂದು ತನಗೆ ಉಪದೇಶವನ್ನಿತ್ತು ಉದ್ಧರಿಸುವುದಕ್ಕಾಗಿಯೇ ಅವತರಿಸುವನೆಂಬುದು ಅವಳಿಗೆ ಗೊತ್ತಿತ್ತು. ಅವನಿಂದ ಉಪದೇಶ ತೆಗೆದುಕೊಳ್ಳಲು ಇದೇ ತಕ್ಕ ಸಮಯವೆಂದರಿತು ಅವನಿದ್ದೆಡೆಗೆ ಬಂದಳು. ಕುಮಾರ, ನಾನು ಇಷ್ಟು ದಿನ ಸಂಸಾರ ವಿಷಯಗಳಲ್ಲಿಯೇ ಕಾಲ ಕಳೆದೆನು. ನೀನು ಈಗ ನನಗೆ ಸಾಕ್ಷಾತ್ಕಾರದ ಉಪದೇಶವನ್ನಿತ್ತು ನನ್ನನ್ನು ಉದ್ಧರಿಸುವುದು ನಿನ್ನ ಕರ್ತವ್ಯವೂ ಎಂದಳು. ತಾಯಿ, ಅದಕ್ಕಾಗಿಯೇ ನಾನು ಅವತಾರ ತಾಳಿದ್ದೇನೆ. ಲೋಕಕ್ಕೆ ಪ್ರಕೃತಿ, ಪುರುಷ, ಪರಮಾತ್ಮ ಈ ಮೂರು ತತ್ವಗಳ ನಿಜಸ್ಥಿತಿಯನ್ನು ನಿನ್ನ ದ್ವಾರವೇ ತಿಳಿಸಬೇಕೆಂದಿದ್ದೇನೆ. ಪ್ರಕೃತಿಗಿಂತಲೂ ಬೇರೆಯಾಗಿರುವ ಆತ್ಮಸ್ವರೂಪವನ್ನು ಚೆನ್ನಾಗಿ ತಿಳಿಯತಕ್ಕ ಜ್ಞಾನಯೋಗವೇ ಮುಕ್ತಿಯನ್ನು ನೀಡುವುದು. ಮನಸ್ಸನ್ನು ಲೌಕಿಕದಿಂದ ದೂರವಿರಿಸಿ ಪರಮಾತ್ಮನಲ್ಲಿ ನೆಲೆಸುವುದೇ ಆತ್ಮಯೋಗವು. ಇವೆರಡನ್ನೂ ಸಜ್ಜನರ ಸಹವಾಸದಿಂದ ಮಾತ್ರವೇ ಲಭಿಸುವುದು. ವೇದಶ್ರುತಿ ಮೊದಲಾದವುಗಳನ್ನು ಹಿಡಿಯುವುದಕ್ಕೂ ಸಜ್ಜನರ ಅರ್ಥಾತ್ ಸಾಧುಗಳ ಸಹವಾಸವು ಅತ್ಯಗತ್ಯವು. ಯಾವ ಯೋಗವನ್ನೇ ಹಿಡಿದರೂ ಭಕ್ತಿಯೇ ಮುಕ್ತಿಗೆ ಸಾಧನವೆಂಬುದನ್ನು ಮಾತ್ರ ಮರೆಯಬೇಡ. ಮತ್ತು ಮೋಕ್ಷಾಪೇಕ್ಷೆಯು ಮೊದಲು ಮನಸ್ಸಿನಲ್ಲಿ ಹುಟ್ಟಬೇಕಾದರೆ ಮೊದಲು ಪ್ರಕೃತಿ, ಪುರುಷ, ಕಾಲ ಎಂಬ ಮೂರು ವಿಷಯಗಳನ್ನು ಅರಿಯಬೇಕು ಎಂದು ಅವುಗಳ ವಿವರಗಳನ್ನು ತಾಯಿಗೆ ಕಪಿಲ ಮುನಿಯು ವಿವರಿಸಿದನು. ಆಮೇಲೆ ಭಕ್ತಿ ಹುಟ್ಟುವಳಿಗೆ ಮತ್ತು ಅದನ್ನು ಸ್ಥಿರವಾಗಿರಿಸಿಕೊಳ್ಳುವ ಸಾಧನಗಳನ್ನು ಹೇಳಿದನು. ಭಕ್ತಿ ಯೋಗದಲ್ಲಿಯ ವಿಭಾಗಗಳನ್ನು, ಸ್ವರೂಪಗಳನ್ನು ವಿವರಿಸಿದನು. ಸಂಸಾರದಲ್ಲಿ ಬರುವ ದುಃಖಗಳು ವೈರಾಗ್ಯ ಹುಟ್ಟಲು ಒಂದು ವಿಧದಿಂದ ಕಾರಣಗಳೇ ಆಗುವುದೆಂದು, ಗರ್ಭಧಾರಣೆ, ಗರ್ಭದಲ್ಲಿದ್ದಾಗ ಆತ್ಮನಿಗೆ ಆಗುವ ದುಃಖ, ಜನ್ಮ ತಾಳಿದ ಬಳಿಕ ಆಧಿವ್ಯಾಧಿ ಮೊದಲಾದ ಇಡೀ ಜೀವನದಲ್ಲಿಯೇ ಆಗುವ ವೇದನೆಗಳನ್ನು ವಿವರಿಸಿದನು. ಮಾನವನು ಜನ್ಮ ತಾಳಿದ ಬಳಿಕ ಪುಣ್ಯ ಕರ್ಮಗಳನ್ನು ಆಚರಿಸಿ ಪರಬ್ರಹ್ಮನ ಉಪಾಸನೆಯನ್ನು ಮಾಡಿದವರಿಗೆ ಆಗುವ ಸದ್ಗತಿಗಳ ವಿವರವನ್ನು ತಾಯಿಗೆ ಉಪದೇಶಿಸಿದನು. ದೇವಹೂತಿಯು ತನ್ನ ಪುತ್ರನಿಂದ ಸಂಪೂರ್ಣ ಜ್ಞಾನೋಪದೇಶವನ್ನು ಪಡೆದಳು. ಮಹಾವೈರಾಗ್ಯವನ್ನೇ ತಾಳಿದಳು. ತನ್ನ ಮಗನಾಗಿದ್ದರೂ ಕಪಿಲನು ಪರಮಾತ್ಮನೇ ಆಗಿರುವುದರಿಂದ ಅವನಿಗೆ ಪ್ರದಕ್ಷಿಣೆ ನಮಸ್ಕಾರಗಳನ್ನು ಅರ್ಪಿಸಿ ಅವನನ್ನು ಸ್ತುತಿಸಿದಳು. ಕಪಿಲ ಮಹಾಮುನಿಯು ತನ್ನ ಅವತಾರ ಕಾರ್ಯವು ಸಮಾಪ್ತಿಯಾಯಿತೆಂದು ಅಲ್ಲಿಂದ ಕೂಡಲೇ ಕಣ್ಮರೆಯಾದನು. ಇತ್ತ ದೇವಹೂತಿಯು ಮಹಾವೈರಾಗ್ಯ ತಾಳಿ ಸರ್ವವನ್ನೂ ತೊರೆದು ಅಡವಿಯಲ್ಲಿ ಸಂಚರಿಸುತ್ತಾ ತನ್ನ ದೇಹದ ಅಭಿಮಾನವನ್ನು ಸಂಪೂರ್ಣವಾಗಿ ಬಿಟ್ಟುಬಿಟ್ಟಳು. ಅವಧೂತ ಶಿಖಾಮಣಿಯಾಗಿ ಯಾವಾಗಲೂ ಪರಮಾತ್ಮನನ್ನೇ ಧ್ಯಾನಿಸುತ್ತಾ ದೇಹವನ್ನು ಬಿಟ್ಟಳು, ಮುಕ್ತಿ ಪಡೆದಳು. ಅವಳ ದೇಹವು ನದಿ ರೂಪದಲ್ಲಿ ಹರಿಯತೊಡಗಿತು. ದೇವಹೂತಿಯು ಯೋಗ ಸಿದ್ಧಿಯನ್ನು ಪಡೆದ ಸ್ಥಳವು ಸಿದ್ಧಾಶ್ರಮವೆಂದು ಪ್ರಸಿದ್ಧವಾಯಿತು. ಸರಸ್ವತಿ ಜನನ. ಬ್ರಹ್ಮದೇವರು ತನ್ನ ಅನೇಕ ಅವಯವಗಳಿಂದ ಅನೇಕಾನೇಕರನ್ನು ಸೃಷ್ಟಿಸಿದನು. ಮರೀಚಿ, ಅತ್ರಿ, ಅಂಗಿರಸ, ಪುಲಸ್ತ್ಯ, ಪುಲಹ ಮೊದಲಾದ ಋಷಿಗಳು, ನಾರದ, ದಕ್ಷ ಮೊದಲಾದವರು ಜನಿಸಿದರು. ಬ್ರಹ್ಮದೇವರ ಬಾಯಿಯಿಂದ ಸ್ತ್ರೀರತ್ನವು ಜನಿಸಿತು. ಅವಳೇ ಸರಸ್ವತಿಯು. ಅವಳು ಬಾಯಿಯಿಂದ ಜನಿಸಿದ್ದರಿಂದ ವಿದ್ಯಾದೇವತೆಯಾದಳು. ಆದರೆ ಬ್ರಹ್ಮದೇವರು ಅವಳ ಸೌಂದರ್ಯ ಸೊಬಗನ್ನು, ದೇಹ ಅವಯವಗಳ ಮೋಹಕತೆಯನ್ನು ಕಂಡು ಕಾಮಮೋಹಿತನಾಗಿ ಅವಳಲ್ಲಿ ಮನಸ್ಸನ್ನಿಟ್ಟು ಅವಳನ್ನು ರಮಿಸಲು ಹಾತೊರೆದನು. ಆಗ ಅವನ ಮಕ್ಕಳಾದ ಮರೀಚಿ ಮೊದಲಾದವರೆಲ್ಲರೂ, ತಂದೆಯೇ, ನೀನು ಮಾಡುತ್ತಿರುವುದು ತೀರಾ ಅನ್ಯಾಯ.
ಜಗತ್ತಿಗೆ ಗುರುವಾದ ನಿನ್ನ ಮಗಳನ್ನು ಕಾಮಿಸಿದ ಬಳಿಕ ಮುಂದೆ ಬರುವ ಪ್ರಜೆಗಳು ನೀನು ಮಾಡಿದ್ದೇ ಯೋಗ್ಯವೆಂದು ಅವರು ಅನೀತಿ ಅನ್ಯಾಯ ಮಾರ್ಗದಲ್ಲಿ ಸಾಗುವರು. ನೀನು ಲೋಕಕ್ಕೆ ನೀತಿ ಮಾರ್ಗವನ್ನು ತೋರುವುದನ್ನು ಬಿಟ್ಟು ಹೀಗೆ ನಡೆದರೆ ಹೇಗೆ ಎಂದರು. ಆದರೆ ಕಾಮಮೋಹಿತನಾದ ಬ್ರಹ್ಮನು ತನ್ನ ಮಕ್ಕಳ ಮಾತನ್ನು ಕಿವಿಯಲ್ಲಿ ಹಾಕಿಕೊಳ್ಳಲಿಲ್ಲ. ಸರಸ್ವತಿಯು ತನ್ನ ಬಾಯಿಯಿಂದ ಜನಿಸಿದರೇನಾಯಿತು, ಅವಳನ್ನು ನಾನು ಪತ್ನಿಯೆಂದು ಗ್ರಹಿಸಿದ್ದೇನೆ, ಅವಳು ನನ್ನ ಅರ್ಧಾಂಗಿ ಎನ್ನುತ್ತಾ ನಾಚಿಕೆ ಮರ್ಯಾದೆಗಳನ್ನು ತೊರೆದು ನುಡಿದನು. ಬ್ರಹ್ಮನು ಸರಸ್ವತಿಯನ್ನು ಬಲಾತ್ಕರಿಸಿ ಅವಳನ್ನು ರಮಿಸುತ್ತಿರುವುದನ್ನು ಮರೀಚಿಯ ಮಕ್ಕಳಾದ ಸ್ಮರ, ಉದ್ಗೀತ ಮೊದಲಾದ ಆರು ಮಂದಿ ಮಕ್ಕಳು ಹಾಸ್ಯ ಮಾಡಿ ನಗುತ್ತಾ ಬ್ರಹ್ಮದೇವರಿಗೆ ವಿನೋದ ಮಾಡಿದರು. ಇದರಿಂದ ಬ್ರಹ್ಮದೇವರು ಸಿಟ್ಟಿಗೆದ್ದು ನೀವಾರು ಮಂದಿ ರಾಕ್ಷಸರಾಗಿ ಜನಿಸಿರಿ ಎಂದು ಶಾಪ ಕೊಟ್ಟನು. ಸರಸ್ವತಿಯನ್ನು ತನ್ನ ಪತ್ನಿಯನ್ನಾಗಿ ಮಾಡಿಕೊಂಡು ತನ್ನ ತೊಡೆಯ ಮೇಲೆ ಬ್ರಹ್ಮನು ಕುಳ್ಳಿರಿಸಿಕೊಂಡು ಬಿಟ್ಟನು. ಮರೀಚಿ ಮೊದಲಾದ ಬ್ರಹ್ಮಪುತ್ರಾದಿ ಋಷಿಗಳು ಶ್ರೀಮನ್ನಾರಾಯಣನನ್ನು ಪ್ರಾರ್ಥಿಸುತ್ತಾ ತಮ್ಮ ತಂದೆಗೆ ಸದ್ಬುದ್ಧಿಯನ್ನೀಯಲು ಬೇಡಿಕೊಂಡರು.